ಈ ಹಿಂದೆ ನೀವೇ ಮಾಡಿದಂತಹ ಇಂತಹ ಒಂದು ಗೇಮ್ ಪ್ಲಾನ್ ಅಥವಾ ದೊಡ್ಡ ಮಟ್ಟದ ಹಣಿಯೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ರಿ, ಈ ಎಲೆಕ್ಷನ್ ಗಿಮಿಕೋ ಮತ್ತೊಂದು ಮಗದೊಂದು, ಅಥವಾ ನಮ್ಮ ಶಾಸಕರು ನಮ್ಮ ಶಾಸಕರ ಕ್ಷೇತ್ರಗಳು ಮಾತ್ರ ಚೆನ್ನಾಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲ ಕಾಂಗ್ರೆಸ್ ಶಾಸಕರನ್ನ ಕಡೆಗಣಿಸಿದ್ದು ಉಂಟು. ಅಷ್ಟೇ ಅಲ್ಲ, JDS ಶಾಸಕರನ್ನೂ ಕೂಡ ಕಡೆಗಣಿಸಿದ್ದು ಉಂಟು. ಇದೇ JDSನ ಕುಮಾರಸ್ವಾಮಿಯವರು ಈ ಹಿಂದೆ ಧ್ವನಿ ಎತ್ತಿದ್ರು ದೊಡ್ಡ ಮಟ್ಟದಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ನಮ್ಮ MLAಗಳಿಗೆ ಅನುದಾನ ಕೊಡ್ತಾ ಇಲ್ಲ, ಕ್ಷೇತ್ರಗಳಿಗೆ ಅನುದಾನ ಕೊಡ್ತಾ ಇಲ್ಲ, ಕಡಿತಗೊಳಿಸ್ತಾ ಇದ್ದಾರಂತೆ. ಅದನ್ನೇ ಈಗ ಎಲೆಕ್ಷನ್ ಟೈಮ್ನಲ್ಲಿ ಕಾಂಗ್ರೆಸ್ ಮಾಡೋದಕ್ಕೆ ಹೊರಟಿದ್ಯಾ? ಏನ್ ಹೇಳ್ತೀರಿ ಮೊದಲನೇದಾಗಿ?
ಮೇಡಮ್, ಇವತ್ತೇನು ಕಾಂಗ್ರೆಸ್ನವರು ಅನುದಾನ ಕೊಡ್ತೀನಿ ಅಂತ ಹೇಳಿ ಕೇವಲ ಒಂದು 100 ಜನಕ್ಕೆ ಕೊಡಬೇಕು ಅಂತ ಇದ್ದಾರೆ. ಅದು ಯಾವ ರೀತಿಯಾಗಿ ಇವರು ಅನಲೈಸ್ ಮಾಡ್ತಾವ್ರೆ ಅಂದರೆ, ಒಂದು ಕ್ಯಾಬಿನೆಟ್ ಎಲಿಜಿಬಲ್ ಇರ್ತಕ್ಕಂಥ ಶಾಸಕರುಗಳಿಗೆ ಕೊಟ್ಟು ಏನನ್ನು ಮಾಡಿ ಅವರು ಚುನಾವಣೆ ಕೆಲಸ ಮಾಡಬೇಕು ಅನ್ನೋ ಒಂದೇ ದೃಷ್ಟಿ ಇಟ್ಕೊಂಡು ಇವತ್ತು ಅನುದಾನವನ್ನು ಕೇವಲ ಕೆಲವೊಂದು ಶಾಸಕರುಗಳು ಕೊಟ್ಟು ಇವತ್ತು ವಿರೋಧ ಪಕ್ಷಗಳಿಗೆ ಕೊಟ್ಟರೆ, ಶಾಸಕರುಗಳಿಗೆ ಕೊಟ್ಟರೆ ಎಲ್ಲ ಒಂದು ಕಡೆ ಅನುಕೂಲ ಆಗುತ್ತೆ, ಅದು ತಪ್ಪಿಸ್ಬೇಕು ಅನ್ನೋದು ಒಂದೇ ಒಂದು ಕಲ್ಪನೆ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ಇಲ್ಲೂ ಒಂಥರ ಏನಾಗಿದೆ ಅಂದರೆ ಇವರು ಒಡೆದು ಆಳುವ ನೀತಿನ ಅನುಸರಿಸ್ತಾ ಇದ್ದಾರೆ. ಯಾಕೆಂದರೆ ಸಿದ್ದರಾಮಯ್ಯನವರು ಅವರ ಅಧಿಕಾರ ಉಳಿಸ್ಕೊಳ್ಳೋಕ್ಕೋಸ್ಕರ ಈಗ ಆಲ್ರೆಡಿ ಅವರದೇ ಸುತ್ತಮುತ್ತ ಇರ್ತಕ್ಕಂಥ ಸಚಿವರನ್ನು ಬಳಸ್ಕೊಂಡು ಹೇಗೆ ಅಧಿಕಾರನ ಅನುಭವಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಒಡೆದಾಳ ನೀತಿ ಅನುಸರಿಸ್ತಾ ಇದ್ದಾರೆ. ಇಲ್ಲೂ ಸಹ ಅವ್ರಿಗೆ ಬೇಕಾದವ್ರಿಗೆ ಕೊಟ್ಕೊಂಡು ಅವ್ರನ್ನ ಹಿಂಬಾಲಕರಿಗೆಲ್ಲ ಒಂದ್ ಕಡೆ ಇಟ್ಕೊಬೇಕು ಅಂತ ಹೇಳ್ಬಿಟ್ಟು ಗಟ್ಟಿಯಾಗಿ ಇಟ್ಕೊಬೇಕು. ಯಾಕೆಂದ್ರೆ ಅವ್ರ ಮಗ ನಿನ್ನೆ ಸಿದ್ದರಾಮಯ್ಯರು, ಯತೀಂದ್ರ ಸಿದ್ದರಾಮಯ್ಯವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, 5 ವರ್ಷ CM ಆಗಿ ಸಿದ್ದರಾಮಯ್ಯನವ್ರು ಮುಂದುವರಿಬೇಕಾದ್ರೆ, ಗ್ಯಾರಂಟಿಗಳು ಉಳಿಬೇಕಾದ್ರೆ ಸಿದ್ದರಾಮಯ್ಯನವ್ರನ್ನ ಕೈ ಬಲಪಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರ ಮಗ ಬಹಳ ನೇರವಾಗಿ ನಿನ್ನೆ ಒಂದು ಸಭೆಯಲ್ಲಿ ಹೇಳಿದ್ರು. ಅದೇ ದೃಷ್ಟಿ ಇಟ್ಕೊಂಡು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಭವಿಷ್ಯ ಅವರ ಅಧಿಕಾರ ಅನುಭವಿಸ್ಬೇಕು, 5 ವರ್ಷ ಇರಬೇಕು ಅನ್ನೋಕ್ಕೋಸ್ಕರ ಭವಿಷ್ಯ ಈ ಒಂದು ರೀತಿಯ ಒಂದು ಟ್ರಿಕ್ಕಿ ಪ್ಲಾನ್ನ ಮಾಡಿರ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ. 5 ವರ್ಷ ಕಂಟಿನ್ಯೂಸ್ ಆಗಿ ಅಧಿಕಾರ ಅನುಭವಿಸೋದು ಹೇಗೆಲ್ಲ ಪ್ಲಾನ್ ಮಾಡಬೇಕು ಅಂತ ಸಿದ್ದರಾಮಯ್ಯ ಗೊತ್ತಿರೋದ್ರಿಂದ ಭವಿಷ್ಯ ಇವತ್ತು ಒಂದು ಅವ್ರಿಗೆ ಹಿಂಬಾಲಕರು ಯಾರಿದೆ 100 ಜನಕ್ಕೆ ಮಾತ್ರ ಆ ಒಂದು ಇದನ್ನ ಬಳಸ್ಕೊಬೇಕು, ಅನುದಾನ ಕೊಟ್ಟು ಉಪಯೋಗಿಸ್ಕೊಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇವತ್ತು ಇಡೀ ರಾಜ್ಯಕ್ಕೆ ಮೋಸ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಯಾಕೆಂದ್ರೆ ಇವತ್ತು ಜನ ಓಟ್ ಹಾಕಿದ್ದು ಕಾಂಗ್ರೆಸ್ ಗೆಲ್ಲಬೇಕು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಮಗೆಲ್ಲ ಒಂದ್ ಕಡೆ ಅನುಕೂಲ ಆಗುತ್ತೆ, ಎಲ್ಲ ಶಾಸಕರುಗಳು ಪಕ್ಷಾತೀತವಾಗಿ ನಮಗೆಲ್ಲ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿ ಜನ ಓಟ್ ಹಾಕಿರ್ತಾರೆ. ಆದ್ರೆ ಇವತ್ತು ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥದ್ದು ಬಹಳ ಅನ್ಯಾಯ. ಇವತ್ತು ಇಡೀ ರಾಜ್ಯಕ್ಕೆ ಮಾಡಿದ್ದ ಅನ್ಯಾಯ. ಯಾಕೆಂದ್ರೆ 100 ಕ್ಷೇತ್ರ ಕೊಟ್ಬಿಟ್ರೆ ಬೇರೆ ಕ್ಷೇತ್ರದಲ್ಲಿ ಎಲ್ಲ ಹೋಗ್ಬೇಕು ಮಾಡಬೇಕಾದ್ರೆ.
ಓಕೆ, ಆಯಿತು, ಮಾತಾಡ್ತೀನಿ.
ಯಾಕೆಂದ್ರೆ ಇವತ್ತು ಗ್ಯಾರಂಟಿಗಳ ವಿಚಾರ ಇಟ್ಕೊಂಡು ಇವತ್ತು ಇಲ್ಲಿವರೆಗೂ 1 ರೂಪಾಯಿ ಒಂದು ಕಾಮಗಾರಿಗಳು ಮಾಡೋಕ್ಕಾಗ್ತಾ ಇಲ್ಲ.
ವೀರಣ್ಣ ಅವರ ರಿಯಾಕ್ಷನ್ ತಗೊಂಡ್ ಬರ್ತೀನಿ. ಫೈನ್, ಮಾತಾಡ್ತೀನಿ. ಓಕೆ, ನಿಮ್ಮ ಆಕ್ರೋಶ ಅರ್ಥ ಆಗುತ್ತೆ ನಮಗೆ, ನಿಮ್ಮ ಸಿಟ್ಟು ಅರ್ಥ ಆಗುತ್ತೆ.
ಅಲ್ಲ, ಆಕ್ರೋಶ ಅಲ್ಲ ಮೇಡಮ್, ನಾವ್ ಯಾವತ್ತು ಈ ತರ ಪಕ್ಷಾತೀತವಾಗಿ ಯಾವುದು ಭೇದ ಭಾವ ಖಂಡಿತವಾಗ್ಲೂ ಮಾಡ್ಕೊಂಡಿರಲ್ಲ.
ಆಬ್ವಿಯಸ್ಲಿ ನಡ್ಕೊಂಡಿರ್ಲಿಲ್ವಾ? ಓಕೆ, ಆಯಿತು.
ಆದ್ರೆ ಇವತ್ತು ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಇವತ್ತು ಕರ್ನಾಟಕ ರಾಜ್ಯದ ಜನತೆಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು ಇದು.
Okay, fine. S Veeranna ಅವರೇ, ಅವತ್ತು ಕಿಡಿಕಾರಿದ್ರಿ, ಅವತ್ತು ಪಾಪ ಕಾಂಗ್ರೆಸ್ ಜೊತೆಗಿದ್ರಿ, ಅವತ್ತು ಅನುದಾನ ಸಿಗ್ಲಿಲ್ಲ ನಿಮ್ಮ ಶಾಸಕರಿಗೆ. ಇವತ್ತು ಬಿಜೆಪಿ ಜೊತೆಗಿದ್ದೀರಿ, ಇವತ್ತು ಅನುದಾನ ಸಿಗೋದು ಡೌಟ್, ಬಹುತೇಕ ಗ್ಯಾರಂಟಿ ಇಲ್ಲ ಬಿಡಿ, ನಿಮಗೆ ಗ್ಯಾರಂಟಿ ಇಲ್ಲ, ಉಳಿದವರಿಗೆ ಮಾತ್ರ ಗ್ಯಾರಂಟಿ ಇದೆ. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ ವೀರಣ್ಣ ಅವರೇ?
ಕಾಂಗ್ರೆಸ್ ಸರ್ಕಾರ ಬಂದು 8 ತಿಂಗಳು ಮುಗಿತಾ ಬಂದಿದೆ. ಈ ಸಂದರ್ಭದಲ್ಲೂ ಕೂಡ 13 ಬಾರಿ ಏನು ಬಜೆಟ್ ನ ಮಂಡನೆ ಮಾಡಿದ್ರು ಈ ಮುಖ್ಯಮಂತ್ರಿಗಳು. ಇದು 14ನೇ ಬಾರಿ ಕೂಡ ಬಜೆಟ್ ಮಂಡಿಸಿ ಈಗ 15ನೇ ಬಾರಿ ಬಜೆಟ್ ಮಂಡನೆಗೆ ಮುಂದಿನ ತಿಂಗಳಿಗೆ ನಿಗದಿಯಾಗಿದೆ ಸಮಯ ಕೂಡ. ಇಂಥ 8 ತಿಂಗಳು ಸರ್ಕಾರ ಕಳೆದ್ರು ಕೂಡ ಇವತ್ತವರೆಗೂ ಯಾವುದೇ ಶಾಸಕರಿಗೆ ಅಭಿವೃದ್ಧಿಗೆ ಅನುದಾನವನ್ನು ಕೊಟ್ಟಿಲ್ಲ. ಈಗ ಸಿಎಂ ಈಗ ಹೋದ ವಾರದಲ್ಲಿ ಈ ಒಂದು ಮಾತು ಹೇಳಿದ್ರು. ಹಿಂದೆ ಬಂದು ಏನು ಬೆಳಗಾಮಲ್ಲಿ ವಿಧಾನಸಭಾ ಅಧಿವೇಶನದಲ್ಲಿ ಅವರ ಒಂದು ಏನದು ಅವರ ಶಾಸಕರ ಒಂದು ಮೀಟಿಂಗ್ ಅಲ್ಲಿ ಇದನ್ನ ಕೊಟ್ಟಿದ್ರು. ಏನಂತ ಅಂದ್ರೆ, ನಾನು ಅನುದಾನ ಬಂದು ಖಂಡಿತವಾಗ್ಲೂ ಕೊಡ್ತೀನಿ ಅಂದ್ರೆ ಯಾರ್ಯಾರು ಅತೃಪ್ತ ಶಾಸಕರಿದ್ರು ಅವ್ರಿಗೆಲ್ಲ ಒಂದು ಮನವೊಲಿಸಲು ಈ ರೀತಿ ಒಂದು ಹೇಳಿಕೆ ಕೊಟ್ಟಿದ್ರು. ಯಾವಾಗ? ಡಿಸೆಂಬರ್ ಅಲ್ಲಿ. ಅದನ್ನ ಈಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಾರ್ಚ್ ಕೊನೆಯ ಒಳಗಡೆ ಖಂಡಿತವಾಗ್ಲೂ 25 ಕೋಟಿ ಕಾಂಗ್ರೆಸ್ ಶಾಸಕರಿಗೆ, ಅದು 100 ಜನ ಮಾತ್ರ. ಏನೀಗ ಸಚಿವ ಸಂಪುಟದಲ್ಲಿ 30ಕ್ಕೂ ಹೆಚ್ಚು ಜನ ಇದ್ದಾರೆ, ಬಿಟ್ರೆ ಇವರು 135 ಶಾಸಕರಲ್ಲಿ ಇನ್ನ ಉಳಿದಂತ 100 ಜನ ಶಾಸಕರಿಗೆ 25 ಕೋಟಿ ಅಂತ 2000 ಕೋಟಿ ನಾನು ಅನುದಾನ ಕೊಡ್ತೀನಿ ಶಾಸಕರಿಗೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಬೇರೆ ಉಳಿದಂತ ಶಾಸಕರು ಏನ್ ಮಾಡ್ಬೇಕು? ಅಭಿವೃದ್ಧಿ ಕೆಲಸ ಮಾಡಬಾರ್ದಾ? ಈಗ ಹೇಗಾಗಿದೆ ಅಂದ್ರೆ ಗ್ಯಾರಂಟಿಗೆ ಇವರು ಹಣ ಹೊಂದ್ಸೋದಕ್ಕೆ ಆಗಿಲ್ಲ. ಆ ಸಂದರ್ಭದಲ್ಲಿ ಇವರು ಯಾವುದೇ ಅಭಿವೃದ್ಧಿ ಕೂಡ 8 ತಿಂಗಳಿಂದಾನೂ ಕೂಡ ಆಗಿಲ್ಲ. ಒಂಥರ ಎಲ್ಲೋ ನೋಡಿದ್ರೆ ಇವತ್ತು ಜನ ಕೂಡ ಪರಿತಪಿಸ್ತಾ ಇದ್ದಾರೆ. ಈ ಸರ್ಕಾರ ಬಂದು ಬರೀ ಗ್ಯಾರಂಟಿ ಇದ್ರಲ್ಲೇ ಮುಳುಗಿದ ಹೊರತು ಯಾವುದೇ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ಹೇಳಿ. ಆಮೇಲೆ ನಾನಾ ಇಲಾಖೆಗಳಿಗೆ ಮೀಸಲಾಗಿ ಇಟ್ಟಿದ್ದ ಹಣ ಕೂಡ ಇವರು ಬೇರೆ ಈ ಗ್ಯಾರಂಟಿ ಯೋಜನೆಗೆ ಉಪಯೋಗಿಸ್ಕೊಂಡಿದ್ದಾರೆ. ಉದಾಹರಣೆಗೆ ಹೇಳೋದಾದ್ರೆ SC SP ಹಾಗೂ TSP ಹಣ 11,000 ಕೋಟಿನ ಕೂಡ ಇದಕ್ಕೆ ಬಳಸ್ಕೊಂಡಿದ್ದಾರೆ. ನಂತರ ಕಲ್ಯಾಣ ಕರ್ನಾಟಕಕ್ಕೆ ರಾಜ್ಯಪಾಲರಿಂದ ಅನುಮೋದನೆ ಆಗಿದಂತ 3,000 ಕೋಟಿ ಅದನ್ನು ಕೂಡ ಇವತ್ತವರೆಗೂ ಬಿಡುಗಡೆ ಮಾಡೋದಿಕ್ಕಾಗಿಲ್ಲ. ಬರದ ಸಂಕಷ್ಟದಲ್ಲಿದ್ರು ಕೂಡ ರೈತರಿಗೆ ಕೂಡ NDRF ನಿಯಮದಂತೆ ಏನು ಬರ ಪರಿಹಾರ ಇದೆ, ಅದು ಕೂಡ ಇವತ್ತವರೆಗೂ ಒಂದು ಪೈಸಾ ಕೊಡ್ಲಿಕ್ಕೂ ಆಗಿಲ್ಲ ಈ ಸರ್ಕಾರದ ಕೈಯಲ್ಲಿ.
Okay okay
ಇವತ್ತು ಲೋಕಸಭಾ ಚುನಾವಣೆನ ಮುಂದೆ ಇಟ್ಕೊಂಡು ಎಲ್ಲೋ ಒಂದ್ ಕಡೆ ಸಂಘಟನೆ ಮಾಡ್ಲಿಕ್ಕೆ ಆ ಶಾಸಕರಿಗೆ ಒಂದು 25 ಕೋಟಿಯ ಗಿಫ್ಟ್ ಅನುದಾನವನ್ನು ಗಿಫ್ಟ್ ರೀತಿ ಕೊಡೋ ಮೂಲಕ ಈ ರೀತಿ ಒಂದು ಇವತ್ತು ಮಾತಾಡಿರೋದು ಇದೊಂಥರ ಖಂಡನೀಯ ಅನ್ಸುತ್ತೆ. ಯಾಕಂದ್ರೆ ಶಾಸಕರು ಎಲ್ಲರೂ ಒಂದನೇ, ಅನುದಾನ ಕೊಡ್ಬೇಕಾದ್ರೆ ಎಲ್ಲಾ ಶಾಸಕರಿಗೂ ಕೊಡ್ಬೇಕು. ಆದ್ರೆ ಏನ್ ಆಡಳಿತದಲ್ಲಿರುವ ಸರ್ಕಾರ ಅವರ ಶಾಸಕರಿಗೆ ಸ್ವಲ್ಪ ಮುಂದೆ ಮಾಡಿದ್ರು ತೊಂದರೆ ಇಲ್ಲ ಅನ್ಸುತ್ತೆ. ಆದ್ರೆ ಬೇರೆ ಶಾಸಕರನ್ನ ಕಡೆಗಣಿಸಬಾರ್ದು. ಇದನ್ನ ನಾವು ಖಂಡಿತವಾಗ್ಲೂ ಕಡೆಗಣಿಸ್ತೀವಿ, ಖಂಡಿಸ್ತೀವಿ ಇದನ್ನ ಕಡೆಗಣಿಸ್ತಾ ಇರೋದನ್ನ.
okay okay.
ಆ್ಯಪ್ ಡೌನ್ಲೋಡ್ ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.